ಹೋಟೆಲ್ ಆರ್ ಎಂ ಪಿ ಎನ್ಲೈಟ್ ರೆಸಿಡೆನ್ಸಿ ಡಿಲಕ್ಸ್ ಲಾಡ್ಜ್ ಅಂಡ್ ಡಾಬಾ veg and non veg bar M R P ಆರಂಭ. ಕೋಲಾರ ಮುಳಬಾಗಿಲು ಎನ್ಎಚ್ ಎಪ್ಪತ್ತೈದು ರಸ್ತೆಯ ಸಿಸಂದ್ರ ಗೇಟ್ ಬಳಿ ಇಂದು ಆರಂಭವಾದ ಪ್ರತಾಪ್ ಮತ್ತು ಪ್ರವೀಣ್ ರವರು ಮಾತನಾಡಿ, ವೆಜ್ ಮತ್ತು ನಾನ್ ವೆಜ್ ನಾಟಿ ಸ್ಟೈಲಲ್ಲಿ ದೊರೆಯುತ್ತದೆ ಮತ್ತು ವೆಜ್ ಕಿಚನ್ ಬೇರೆಯವರಾಗಿರುವುದರಿಂದ ವೆಜ್ ಪ್ರಿಯರಿಗೆ ಸ್ಥಳೀಯ ತಿಂಡಿ ತಿನಿಸು ಮತ್ತು ನಾರ್ತ್ ಇಂಡಿಯಾ ಫುಡ್ ಸಹ ದೊರೆಯುತ್ತದೆ ಎಂದರು. ಎಲ್ಲ ರೀತಿಯ ಗ್ರಾಹಕರನ್ನು ಮನದಲ್ಲಿಟ್ಟುಕೊಂಡು ನಮ್ಮ ಹೋಟೆಲ್ ಕಾರ್ಯಾರಂಭ ಮಾಡಿದೆ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರುಚಿ ನೋಡಿ ಆಶೀರ್ವದಿಸಿ ಸಲಹೆ ಸೂಚನೆಗಳನ್ನು ಕೊಡಬಹುದೆಂದರು.
ಎಲ್ರಿಗೂ ನಮಸ್ಕಾರ. R M R M P Enlight Bar and Residency Hotel Family Restaurant ಅಂತ ಕೋಲಾರ ಮುಳಬಾಗಲ್ road, Nandini K M F Nandini dairy ಪಕ್ಕದಲ್ಲಿ ಹೊಸದಾಗಿ ನೂತನವಾಗಿ ಫ್ಯಾಮಿಲಿ ಹೋಟೆಲ್ ಮತ್ತು ಬಾರ್ ರೆಸ್ಟೋರೆಂಟನ್ನು ಸಿ ಎಲ್ ಸೆವೆನ್ ಓಪನ್ ಮಾಡಿದ್ದೀವಿ. Veg, non veg, family rooms, lodging ಎಲ್ಲ ಸೌಲಭ್ಯ ಇದ್ದು, ಎಲ್ಲ ಯಾತ್ರಿಕರು ಮತ್ತು ಎಲ್ಲ ಲೋಕಲ್, ಎಲ್ಲ ಈ ಸ್ಥಳೀಯ ಎಲ್ಲ ಸ್ಥಳೀಯರು ಈ ನಮ್ಮ ಹೋಟೆಲ್ಗೆ ಬಂದು ಒಟ್ಟು ನಮ್ಮ ಹೋಟೆಲಲ್ಲಿ ಸಿಗುವ ಎಲ್ಲ ರೀತಿಯ ಏನು ವೆಜ್ಜು, ನಾನ್ ವೆಜ್ ಕೂಡ ಎಲ್ಲ ಕ್ವಾಲಿಟಿ ಮತ್ತು ಉತ್ತಮ ರೀತಿಯಲ್ಲಿ ನಾವು ಸರ್ವಿಸನ್ನು ಕೊಡ್ತೀವಿ. ಎಲ್ಲರೂ ಕೂಡ ಬಂದು ನಮಗೆ ಇಲ್ಲಿ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತೇವೆ.
ಸಹಕಾರ. ಸರ್, ತುಂಬಾ ಜಾಗ ಇತ್ತು, ಇಲ್ಲೇ ನೀವು ಓಪನ್ ಮಾಡಕ್ಕೆ ಏನು ಸರ್ ಕಾರಣ?
ಇಲ್ಲಿ ನಮ್ಮ ಸ್ವಂತ ಜಾಗ ಇತ್ತು, ಡೈರಿ ಇದೆ, ಹೈವೇ ಮೈನ್ ರೋಡಲ್ಲಿ ವ್ಯಾಪಾರ ಆಗ್ತದೆ ಅಂತ ಬಿಸ್ನೆಸ್ ಮಾಡಬೇಕಂತ ಮಾಡಿದ್ವಿ. ಒಳ್ಳೆ ಕ್ವಾಲಿಟಿ ಮತ್ತು ಎಲ್ರಿಗೂ ಜನಕ್ಕೆ ಅನುಕೂಲ ಆಗೋ ಥರ ನಾವಿಲ್ಲಿ
ಏನೇನು ಸಿಗುತ್ತೆ?
ವೆಜ್ ವೆಜ್ಜಲ್ಲಿ ಎಲ್ಲ ಐಟಮ್ಸು ಲೋಕಲ್ ಏನು ನಾಟಿ ಸ್ಟೈಲಲ್ಲಿ ಇಲ್ಲಿ ಸಿಗುತ್ತೆ. ವೆಜ್ಜು ಮತ್ತು ನಾನ್ ವೆಜ್ ಕೂಡ ಎಲ್ಲ ಇಲ್ಲಿ ಅವೈಲಬಲ್ ಇದೆ.
ಚಿಕನ್, ಮಟನ್, ಫಿಶ್ ಎಲ್ಲ ತರದಲ್ಲೂ ಮಾಡಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದೆ ಸರ್. ಸರ್ ನಮಸ್ಕಾರ, ಪ್ರವೀಣ್ ಅಂತ. ಆ, ನಮ್ದಿದು ಹೊಸ ಹೋಟ್ಲ್ ಇದು, ಆರ್ ಎಂ ಪಿ ಎನ್ಲೈಟ್ ಅಂತ ಹೇಳ್ಬಿಟ್ಟು. ಇದು ಕೋಲಾರ ಮುಳಬಾಗಿಲ ಹೈವೇ ಅಲ್ಲಿ ಡೈರಿ ಪಕ್ಕದಲ್ಲಿ ಇದೆ. ಇದು ಡೈರಿ ಪಕ್ಕದಲ್ಲೇ ಇದೆ, ಸರ್ವಿಸ್ ರೋಡ್ ಅಲ್ಲಿ ಬರುತ್ತೆ. ಈ ಹೈವೇ ಅಲ್ಲಿ ನಮ್ಗೆ ಎಲ್ಲೂ ಸಿ ಎಲ್ ಸೆವೆನ್ ರೋಡ್ ಪಕ್ಕದಲ್ಲಿ ಎಲ್ಲೂ ಇಲ್ಲ ಸರ್. ಈ ತರ hotel C L seven plus veg non veg ಇರುವಂತ ಹೋಟ್ಲು ಎಲ್ಲೂ ಇಲ್ಲ. ಇದು ನಮ್ಗೆ ಫ್ಯಾಮಿಲಿ ರೆಸ್ಟೋರೆಂಟ್, ನಮ್ಗೆ ಹೈವೇ ಪಕ್ಕದಲ್ಲೇ ಸರ್ವಿಸ್ ರೋಡ್ ಅಲ್ಲಿ ಇರೋದ್ರಿಂದ ಆ, ನಮ್ಗೆ ಒಳ್ಳೆ ಜಾಗ ಇದು. ಮತ್ತೆ ಇಲ್ಲಿ ನಾವು ಕ್ವಾಲಿಟಿಗೆ ತುಂಬಾ ಒತ್ತು ಕೊಡ್ತಾ ಇದೀವಿ. ಎಂ ಆರ್ ಪಿ ದರದಲ್ಲಿ ಇಲ್ಲಿ ಮಾರಾಟ ಮಾಡ್ತಾ ಇದೀವಿ. ಸಿ ಎಲ್ ಸೆವೆನ್ ಓಪನ್ ಆಗಿದೆ, M R M R P ದರದಲ್ಲಿ ಮಾರಾಟ ಮಾ- ಮಾಡ್ತಾ ಇದೀವಿ. ಇಲ್ಲಿ ವೆಜ್, ನಾನ್ ವೆಜ್. ಇಲ್ಲಿ ನಾನ್ ವೆಜ್ ಅಲ್ಲಿ ಎಲ್ಲಾ ತರದ ಮಟನ್, ಚಿಕನ್, ಫಿಶ್, ತವಾ ಫ್ರೈ, ಎಲ್ಲಾ ತರದ ಐಟಮ್ಸ್ ನಾಟಿ ಸ್ಟೈಲ್ ಅಲ್ಲಿ ನಾವು ಮಾಡ್ತಾ ಇದೀವಿ ಸರ್. ಇಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿ ಮೈಂಟೈನ್ ಮಾಡ್ತಾ ಇದೀವಿ. ಒಳ್ಳೆ ಕ್ವಾಲಿಟಿಗೆ ಒತ್ತು ಕೊಡ್ತಾ ಇದೀವಿ. ಕ್ವಾಂಟಿಟಿನೂ ಅಷ್ಟೇ, ತುಂಬಾ ಚೆನ್ನಾಗಿ ಇದು ಮಾಡ್ತಾ ಇದೀವಿ. ಇಲ್ಲಿ ರೂಮ್ಸ್ ಎಲ್ಲ ತುಂಬಾ ದೊಡ್ಡದಾಗಿದೆ. A C, non A C ಎಲ್ಲಾ ತರದ ರೂಮ್ಸ್ ಇದೆ. ಪಾರ್ಕಿಂಗ್ ಜಾಗ ಇದೆ. ಹಿಂದ್ಗಡೆನೂ ಪಾರ್ಕಿಂಗ್ ಜಾಗ ಇದೆ. ವಿಶಾಲವಾದ ಆ, ವಾತಾವರಣ ಇದೆ ಸರ್. ಇಲ್ಲಿ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ. ಫ್ಯಾಮಿಲಿಗೆ ಇಲ್ಲಿ ಫ್ರಂಟ್ ಅಲ್ಲಿ ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ. ತುಂಬಾ ಚೆನ್ನಾಗಿದೆ. ಬನ್ನಿ, ಒಂದ್ಸರಿ ನಮ್ಮ ಹೋಟೆಲ್ನ ಟೇಸ್ಟ್ ಮಾಡಿ, ಆ, ನೀವು ರಿವ್ಯೂ ಕೊಡಿ, ಒಂದ್ ಹತ್ತು ಜನಕ್ಕೆ ಹೇಳಿ ಸರ್. ತುಂಬಾ ಚೆನ್ನಾಗಿದೆ, ಒಳ್ಳೆ ಜಾಗ. ತುಂಬಾ thanks sir.
ಅನಿಸಿಕೆ, ಒಂದೇ ಒಂದು ಅನಿಸಿಕೆ.
R M P Enlight bar and restaurant ನಮ್ಮ ಸೆವೆಂಟಿ ಫೈವ್ ನ್ಯಾಷನಲ್ ರಸ್ತೆಯಲ್ಲಿ ಇರ್ತಕ್ಕಂಥ, ಬ್ಯಾಂಗ್ಳೂರ್ ಟು ತಿರುಪತಿ ಈ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಒಂದು ಬಾರಲ್ಲಿ ಸಿ ಎಲ್ ಸೆವೆನ್ ಅಂತಕ್ಕಂಥ ಬಾರು ಇಲ್ಲಿ ರಾಮಚಂದ್ರ ಗೇಟು. ಅದು ನಾವು ಬ್ಯಾಂಗ್ಳೂರ್ ಬ್ಯಾಂಗ್ಳೂರಿಂದ ಬರುವಾಗ ಎಡಗಡೆ ಇರ್ತೈತೆ. ಇಲ್ಲಿ ಎಂ ಆರ್ ಪಿ ಒಂದು ರೇಟು. ಮತ್ತು ಇಲ್ಲಿ ನಾವು ಇವತ್ತು ನೋಡ್ತಕ್ಕಂಥ ಈ ವಿಶಾಲವಾಗಿರ್ತಕ್ಕಂಥ ಕಟ್ಟಡ ಮತ್ತು ಎನ್ ಎಚ್ ಸೆವೆಂಟಿ ಫೈವ್ ಪಕ್ಕದಲ್ಲಿ ಇರ್ತಕ್ಕಂಥ, ಇಲ್ಲಿಂದ ಹಿಡಿದು ತಿರುಪತಿವರೆಗೂ ಯಾವುದೇ ಕಾರಣಕ್ಕಾಗಲಿ ಈ ನ್ಯಾಷನಲ್ ರೋಡ್ ರಸ್ತೆಯಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇದು ರಾಮಚಂದ್ರ ಗೇಟ್ ಇರ್ತಕ್ಕಂಥದ್ದು ಒಂದೇ. ನಮ್ಮ ಆ, ಪ್ರತಾಪ್ ಇರ್ತಕ್ಕಂಥವ್ರು ಇವರು ಮಾಲೀಕರು ಬಹಳ ಇದನ್ನ ಕಷ್ಟಪಟ್ಟು ಇಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಅವರಿಗೆ ಕೃತಜ್ಞತೆಗಳು. ಮತ್ತು ಇಲ್ಲಿ ಯಾರು ಇಲ್ಲಿ ಸೇವನೆ ಮಾಡಕ್ ಬರ್ತಾರೋ ಮತ್ತು ಬಾರ್ಗೆ ಯಾರು ಬರ್ತಾರೋ ಇಲ್ಲಿ ಅವರಿಗೆ ಉತ್ತಮವಾದ ರೀತಿಯಲ್ಲಿ ಪಾರ್ಕಿಂಗ್ ಇರ್ತೈತೆ. ಇದ್ರ ಜೊತೆಗೆ ಇಲ್ಲಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಲ್ಲಿ ಇವ್ರಿಗೆ ಸಿಗ್ತಕ್ಕಂಥ ಏನು ಮಾಂಸಾಹಾರಿ ಆಗಿರ್ಬೋದು, ಸಸ್ಯಾಹಾರಿ ಆಗಿರ್ಬೋದು ಮತ್ತು ಇಲ್ಲಿ ಉಳ್ಕೊಳ್ತಕ್ಕಂಥ ರೂಮ್ಗಳಾಗಿರ್ಬೋದು, ಎಲ್ಲವೂ ಸುಭಿಕ್ಷ ಆಗೈತೆ ಮತ್ತು ರೆಸ್ಟ್ ತಗೋಬೋದು. ಅದ್ರ ಜೊತೆಲಿ ಗುಣಮಟ್ಟವಾಗಿರ್ತಕ್ಕಂಥ ಆಹಾರವನ್ನು ಇಲ್ಲಿ ನೀಡ್ತಾರೆ. ದಯವಿಟ್ಟು ಯಾರು ಇಲ್ಲಿ ಬರಲಿಕ್ಕೆ ಇಚ್ಛೆ ಪಟ್ಟಿರ್ತಾರೋ ದಯವಿಟ್ಟು ಬಂದು ಒಮ್ಮೆ ಭೇಟಿ ಕೊಟ್ಟು ಉತ್- ಉತ್ತಮವಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡಿ. ಇದ್ರ ಜೊತೆಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಇರ್ತಕ್ಕಂಥ ಸೇವನೆ ಮಾಡಬೇಕಾಗಿ ನಾನು ಎಲ್ಲರಲ್ಲೂ ಇವತ್ತು ವಿನಂತಿ ಮಾಡ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ದಲಿತ್ ನಾಯಕ ಈ ಕಾರ್ಯಕ್ರಮದಲ್ಲಿ ದಲಿತ್ ನಾರಾಯಣಸ್ವಾಮಿ, ದಲಿತ್ ಸಿಂಹಸೇನೆಯ ರಾಜ್ಯಾಧ್ಯಕ್ಷ ಹೂವಳ್ಳಿ ಪ್ರಕಾಶ್, ಸ್ನೇಹಿತರು, ಕುಟುಂಬಸ್ಥರು ಮತ್ತು ಸ್ಥಳೀಯ ಮುಖಂಡರಿದ್ದರು.